ಪೌಡ್ರು, ಸ್ವಲ್ಪ ಸಾಲ್ಟು, ಒಂದು ಅರ್ಧ ನಿಂಬೆಹಣ್ಣು. ಒಂದು ಕಡೆ ಚಿಕನ್ ಮಾಡಿ ಫ್ರೈ ಮಾಡಿ ಎಲ್ಲ ಕಲಸಿಟ್ಟಿದ್ದೀನಿ ಮಸಾಲ. ಅದಕ್ಕೆ ಸಪ್ರೇಟ್ ಮಾಡ್ಕೊಂಡಿದ್ದೀನಿ, ಇದಕ್ಕೆ ಸಪ್ರೇಟ್ ತೋರಿಸ್ತಾ ಇದ್ದೀನಿ ನಿಮಗೆ. ಸರಿ ನೋಡ್ರಿ, ಎಲ್ಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಿಂಬೆಹಣ್ಣು ಹಿಂಡ್ಕೋತಾ ಇದ್ದೀನಿ. ಅಡುಗೆ ಎಣ್ಣೆ ಸ್ವಲ್ಪ ಅಡುಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಒಂದೇ ಡ್ರಾಪ್ ಅಷ್ಟು ನೀರು. ನೋಡ್ರಿ, ಇವಾಗ ಎಲ್ಲ ಕಲಸಿದಾಯ್ತು ಮಸಾಲ. ಇವಾಗ ನೀಟಾಗಿ ಒರ್ಸ ಫಿಶ್ಶಿಗೆ ಮಸಾಲ ಅಂಟಿಸ್ಬೇಕು, ಹಚ್ಚಬೇಕು. ನೋಡ್ರಿ, ಎಲ್ಲ ಹಚ್ಕೊಂಡಿದ್ದಾಯ್ತು ಫಿಶ್ಗೆ ಮಸಾಲ. ಇವಾಗ ತವಾ ಫ್ರೈ ಮಾಡ್ಕೋಬೇಕು ಆಯಿಲ್ ಹಾಕಿ. ನೋಡ್ರಿ, ಎಲ್ಲ ಮಸಾಲ ಹಚ್ಚಿದ್ದಾಯ್ತು. ಸ್ವಲ್ಪ ಇದು ಮಸಾಲೆ ಎಲ್ಲ ನೆನಿಬೇಕು ಫಿಶ್ಶಿಗೆ, ಚೆನ್ನಾಗಿ ಎಳ್ಕೊತಂದ್ರೆ ಎಲ್ಲ. ಮತ್ತು ನೋಡ್ರಿ, ತವಾ ಫ್ರೈಗೆ ತವಾ ಇಟ್ಕೊಂಡಿದ್ವಿ. ಎಣ್ಣೆ ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಬಿಸಿ ಆಗಲಿ, ಆಮೇಲೆ ಫಿಶ್ ಬಿಡಬೇಕು.
गाइस कितने खतरनाक सब्सक्राइबर है यार, बस हो जाते हैं, देख भी नहीं पाते कि हम कहाँ हैं, क्या है, क्या कर रहे हैं, हम लोग कहाँ चले गए सारे।
ಬಿಡ್ತಾ ಇದ್ದಾರೆ ನೋಡಿ, ಬಿಡ್ತಾ ಇದ್ದೀನಿ.
लेकिन आपको पता ही है हमारा काम है और बहुत जरूरी है, जाना ही पड़ेगा। हाँ गाइस पीयूष को बैठना है, बस ये देखो ना राइट में बैठ सकता ना लेफ्ट में, राइट में मेरा सामान रखा हुआ है, लेफ्ट में इनका पैर है।
ಇನ್ನೊಂದು
खड़ा रहेगा ठीक है, चल गए। पूजा क्या आएगा इसी फ्लाइट में।
ಥರ ನೀಟಾಗಿ ಫ್ರೈ ಆಗಲಿ, ಇನ್ನೊಂದು ಕಡೆ ಟರ್ನ್ ಮಾಡಬೇಕು.
अब लैंड कर तो कैसे लगेगी?
ನೋಡ್ರಿ, ಇವಾಗ ಟರ್ನ್ ಮಾಡ್ಕೋಬೇಕು.
अभी बंद है। हाँ वही घूमती है। अच्छा आते हुए घूमती है क्या? गाइस पहुंच रुकने वाले हैं 2 दिन, आज और कल।
ನಿಧಾನ.
तो टूर देते हैं आपको पूरा, बहुत ही प्यारा है। देखो यहाँ पे 2 बेड है, एक पीयूष के लिए और एक साथ में देखो फ्रूट्स भी दिए हैं, छोटे छोटे केले दिए हैं, छोटे छोटे। हमारी फोटो भी बनी हुई है पीयूष और मेरी। ये चॉकलेट है गाइस, खा सकते हैं। पीयूष आप इंस्ट्रक्शंस दो, मैं बताता हूँ।
ನೋಡ್ರಿ, ಫಿಶ್ ಫ್ರೈ ಆಯಿತು. ಫಿಶ್ ಫ್ರೈ, ತವಾ ಫ್ರೈ. ನೋಡಿ, ಮೇಲೆ ಸ್ವಲ್ಪ ಲೈಟಾಗಿ ಎಣ್ಣೆ ಬಿಟ್ಕೋಬೋದು, ಅದರದ್ದೇ ಮಸಾಲೆ ಎಲ್ಲ ನೀಟಾಗಿ ಹಿಡ್ಕೋತೆ. ಫ್ರೈ ಮಾಡಿದ್ದೀನಿ, ಹೇಗೆ ಬಂದಿತ್ತು ಅಂತ ನೋಡಿ.
कुछ नहीं मंगाऊं। और गाइस फाइनली हम पहुंच चुके हैं नेपाल। हमारे जो पीछे वाला पहाड़ है ना, वो नेपाल है। तो अब जा रहे हैं पुल से सीधा।
ನಾನು ಫಸ್ಟ್ ಟೈಮ್ ಫಿಶ್ ಫ್ರೈ ಮಾಡಿದ್ದು.
गाइस फाइनली हमने एंटर कर लिया है नेपाल में।
ನಾನು ಮನೇಲಿ ಜಾಸ್ತಿ ಯಾರೂ ತಿನ್ನಲ್ಲ, ನನ್ನ ಮಗನಿಗೋಸ್ಕರ
देखो यहाँ लिखा हुआ welcome to Nepal first time. Guys Nepal में आते ही सब्सक्राइबर मिल गए।
ಮಾಡಿದ್ದು. ಅದಕ್ಕೆ ಈ ಥರ ಬಂದಿತ್ತೆ. ಹೇಗೆ ಬಂದಿತ್ತೆ ಅಂತ ಕಮೆಂಟ್ ಮಾಡಿ.
Hey guys, good morning, welcome to my new vlog.
ಅವನು ತುಂಬ ದಿನದಿಂದ ನಮ್ಮ ಮನೇಲಿ.
तो अभी गाइस हम हैं पिथौरागढ़ में।